ಕಳಸದ ಮಟ್ಟಿ ಪೂಜೆ, ಪ್ರತಿಭಾ ಪುರಸ್ಕಾರ ಹಾಗೂ ಗಣ್ಯರಿಗೆ ಸನ್ಮಾನ. ಬೆಂಗಳೂರಿನಲ್ಲಿ ನಡೆದ ಜಟ್ಟಿಗರ ಸಮುದಾಯದ ವತಿಯಿಂದ ನಡೆದ ಯಜ್ಜೂರು ಉಪಕರ್ಮದ ಕಾರ್ಯಕ್ರಮದಲ್ಲಿ ಅದೇ ಸಮುದಾಯದ ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬಳಿ ರೈತ ಸಂಘದ ಅಧ್ಯಕ್ಷರಾದ ಶ್ರೀಯುತ ಕೃಷ್ಣ ಜಟ್ಟಿಯವರನ್ನ ಶ್ರೀ ನಿಂಬುಜದೇವಿ ದೊಡ್ಡಗರಡಿಯಲ್ಲಿ ಸನ್ಮಾನ ಕಾರ್ಯಕ್ರಮದಲ್ಲಿ ಟ್ರಸ್ಟ್ ವತಿಯವರು ಇವರ ರೈತ ಸಂಘದ ಹಲವಾರು ಸಾಧನೆಗಳನ್ನ ಮೆಚ್ಚಿ ಗೌರವದಿಂದ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಭಾಗವಹಿಸಿದ್ದ ಟ್ರಸ್ಟ್ನ ಅಧ್ಯಕ್ಷರು ವೆಂಕಟೇಶ್ ಜಟ್ಟಿ, ಸಲಹಾ ಸಮಿತಿ ಅಧ್ಯಕ್ಷರು ಪುಟ್ಟರಾಜು, ಭಕ್ತವತ್ಸಲ ಜಟ್ಟಿ, ಅಶೋಕ್ ಕುಮಾರ್, ಸಾಹಿತಿ ಕೃಷ್ಣಮೂರ್ತಿ ಇನ್ನು ಮುಂತಾದವರು ಭಾಗವಹಿಸಿದ್ದರು. ವರದಿ ನಿಂಗರಾಜು GR Guddenahalli.
ಮಾಡ್ತಾ ಇದ್ರು. ನಂತರದ ಕೆಲವು ದಿನಗಳು ಬೆಂಗಳೂರಿಗೆ ಬಂದು ಕೆಲಸ ಮಾಡಿದ್ರು. ಆದರೆ ಒಂದು ದಿನ ಅವ್ರಿಗೆ ಅರಿವಾಯ್ತು, ನಾನು ಅನ್ನದಾತ, ಅಂದ್ರೆ ಇಡೀ ದೇಶಕ್ಕೆ ಅನ್ನ ಕೊಡುವಂತವನು ನಾನು, ಆದ್ರೆ ಬೇರೆಯವ್ರ ಹತ್ರ ಯಾಕೆ ನಾನು ಕೈ ಚಾಚಿಕೊಂಡು ಸಂಬಳಕ್ಕೋಸ್ಕರ ಕೆಲಸ ಮಾಡಬೇಕು, ನಾನು ಮತ್ತೆ ಊರಿಗೆ ಹೋಗಿ ಕೃಷಿ ಕೆಲಸವನ್ನ ಮಾಡಿಕೊಂಡು ಅಲ್ಲಿ ಕೃಷಿಕರಿಗೆ ಒಂದು ಸಹಾಯವನ್ನ ಮಾಡಿಕೊಂಡು ನಾನು ಇಡೀ ದೇಶಕ್ಕೆ ಅನ್ನ ಕೊಡುವಂತವನಾಗ್ತೀನಿ ಅಂತಂದ್ಬಿಟ್ಟು ಮತ್ತೆ ಸ್ವಗ್ರಾಮಕ್ಕೆ ತೆರಳಿ ಅಲ್ಲಿ ಕೃಷಿ ಕೆಲಸವನ್ನ ಪ್ರಾರಂಭ ಮಾಡಿದ್ರು. ಇವರು ಶ್ರೀಯುತ ವೆಂಕಟರಮಣ ಜಟ್ಟಿ ಮತ್ತು ಶ್ರೀಮತಿ ಲಕ್ಷ್ಮೀ ದೇವಮ್ಮ ಎನ್ನುವಂತಹ ದಂಪತಿಗಳಿಗೆ ಏಕೈಕ ಮಗನಾಗಿ ಜನಿಸಿದ್ರು. ಆನಂತರ ಅವರು ಹುಟ್ಟೂರಾದ ಹಾಗಲವಾಡಿನಲ್ಲೇ 10ನೇ ತರಗತಿ ತನಕ 1984ರಲ್ಲಿ 10ನೇ ತರಗತಿ ತೇರ್ಗಡೆ ಹೊಂದಿ ಮುಂದಿನ ದಿನಗಳನ್ನು ಕೃಷಿ ಕಾರ್ಯಕ್ಕೋಸ್ಕರನೇ ಅವರು ಮುಡುಪಾಗಿಟ್ರು. ಶ್ರೀಯುತರು ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗಲವಾಡಿ ಹೋಬಳಿಯ ಅಧ್ಯಕ್ಷರಾಗಿ ಇವತ್ತು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗಲವಾಡಿ ಭಾಗದ ಶಾಲಾ ಕಾಲೇಜುಗಳಿಗೆ ಮತ್ತು ಅಲ್ಲಿನ ಮಕ್ಕಳಿಗೆ ಬೇಕಾಗ್ತಕ್ಕಂತಹ ಎಲ್ಲ ಸೌಲಭ್ಯಗಳನ್ನು ಸರ್ಕಾರದ ವತಿಯಿಂದ ಯಾವ ರೀತಿ ದೊರಕಿಸ್ಕೊಡಬೇಕು ಅಂತಂದ್ಬಿಟ್ಟು ದೊರಕಿಸ್ಕೊಡುವಲ್ಲಿ ಮುಂದಾಳತ್ವವನ್ನು ವಹಿಸ್ತಾರೆ. ಹಾಗೆಯೇ ರೈತರುಗಳ ಸಮಸ್ಯೆಗಳಿಗೆ ಸಹಕಾರಿಯಾಗುವಂತಹ ಒಂದು ಉತ್ತಮ ಕೆಲಸಗಳನ್ನ ಅವರು ಮಾಡ್ತಾ ಇದ್ದಾರೆ. ಹಾಗಲವಾಡಿ ಜೀವನಾಡಿಯಾದ ಹೇಮಾವತಿ ನೀರಿಗಾಗಿ ಕೂಡ ಹೋರಾಟಗಳನ್ನ ಇವರು ಮಾಡಿರ್ತಾರೆ. ಸರ್ಕಾರಿ ಬಸ್ಗಳು ಆಕ್ಚುಲಿ ಇರಲಿಲ್ಲ ಮುಂಚೆ ಹಾಗಲ್ವಾಡಿಗೆ, ಪ್ರೈವೇಟ್ ಬಸ್ಗಳನ್ನೇ ಅವಲಂಬಿಸಬೇಕಾಗಿತ್ತು. ಸೊ ಸರ್ಕಾರದ ಜೊತೆ ಹೋರಾಡಿ, ಅಂದ್ರೆ ಸಂಘದ ಮೂಲಕ ಸರ್ಕಾರದ ಜೊತೆ, ಯಾಕಂದ್ರೆ ಏಕ ವ್ಯಕ್ತಿ ಏನು ಮಾಡಕ್ ಸಾಧ್ಯ ಇಲ್ಲ. ಜನರನ್ನ ಆಕರ್ಷಿಸಿ ತನ್ನ ಕಡೆಗೆ ಎಳ್ಕೊಂಡು ಅವ್ರನ್ನ ಒಟ್ಟುಗೂಡಿಸಿ ಅವ್ರ ಜೊತೆನಲ್ಲಿ ಹೋಗಿ ಸರ್ಕಾರದ ಜೊತೆ ಫೈಟ್ ಮಾಡಿ ಒಂದು ಕುಗ್ರಾಮಕ್ಕೆ ಬಸ್ ಹಾಕ್ಸ್ಕೊಳ್ಳೋದು ಅಷ್ಟು ಸಣ್ಣ ಕೆಲಸ ಅಲ್ಲ. ಅಂತ ಕೆಲಸಗಳನ್ನ ಇವರು ಇವತ್ತು ಹಾಗಲ್ವಾಡಿಗೆ ಪ್ರತಿ ಅರ್ಧ ಗಂಟೆಗೆ ಒಂದೊಂದು ಬಸ್ ಇದೆ. ಮುಂಚೆ ಬೆಳಗಿನ ಸಾಯಂಕಾಲ ತನಕ ಬರೀ 3 ಬಸ್ ಇರ್ತಿತ್ತು, ಇವತ್ತು ಪ್ರತಿ ಅರ್ಧ ಗಂಟೆಗೆ ಒಂದೊಂದು ಬಸ್ ಇದೆ. ಆ ಒಂದು ಕೆಲಸಗಳನ್ನ ಮಾಡೋದ್ರಲ್ಲಿ ಅವರು ಬಹಳ ಮುಖ್ಯ ಪಾತ್ರ ವಹಿಸಿದ್ದಾರೆ ಅಂತ ಅಂದ್ಬಿಟ್ಟು ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೇನೆ ಇವರು ಒಂದು ರೈತ ಚಳುವಳಿಯಲ್ಲಿ ದೆಹಲಿ ಕೂಡ ಹೋಗ್ಬಿಟ್ಟು ಬಂದಿದ್ದಾರೆ. ಸಂಘಗಳ ಮೂಲಕ ದೆಹಲಿನಲ್ಲಿ ಜಂತರ್ ಮಂತರ್ ಮೈದಾನದಲ್ಲಿ 4 ದಿನಗಳ ಕಾಲ ಒಂದು ಚಳುವಳಿಯನ್ನ ನಡೆಸಿ ರೈತರ ಕಷ್ಟ ನಷ್ಟಗಳನ್ನ ಸಂಪೂರ್ಣ ಅರಿತು ಅದಕ್ಕೆ ಏನಾದರೂ ಒಂದು ಏನಂತಾರೆ ಅದಕ್ಕೆ ಸೊಲ್ಯೂಷನ್ಸ್ ಹುಡುಕೋದಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. APMC ಕಾಯ್ದೆ, ವಿದ್ಯುತ್ ಕಾಯ್ದೆ ಮತ್ತು ಭೂಸ್ವಾಧೀನ ಚಳುವಳಿಗಳಿಗೂ ಕೂಡ ಇವರು ಭಾಗವಹಿಸ್ತಾ ಇರ್ತಾರೆ. ನಮ್ಮ ಹಾಗಲವಾಡಿ ಭಾಗದಲ್ಲಿ ಕೃಷ್ಣಮೂರ್ತಿ ಅಧ್ಯಕ್ಷರು ಅಂತಂದ್ರೆ ಎಲ್ಲರಿಗೂ ಚಿರಪರಿಚಿತರಾಗಿರ್ತಕ್ಕಂತಹ ಶ್ರೀಯುತ ಕೃಷ್ಣಾಜೆಟ್ಟಿಯವರ ಈ ಎಲ್ಲಾ ಸಾಧನೆಗಳು ಕೂಡ ನಮ್ಮ ಬೆಂಬಲ ಕೂಡ ಇರುತ್ತೆ ಅಂತ ನಾನು ಹೇಳ್ಕೊಳ್ತಾ, ದಯವಿಟ್ಟು ಇವತ್ತು ಅವ್ರಿಗೆ ಈ ಒಂದು ಸನ್ಮಾನವನ್ನು ನೆರವೇರಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಕೃಷಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ 24x7. ಇದು ಸತ್ಯದ ಧ್ವನಿ.